ಅಲ್ಲ, ಇದೇ ತಟ್ಟೆನುವೆ ಲೋಟನುವೆ ತಂದೆ ಇಲ್ವಲ್ಲ ನೀವು? ಬರ್ಸ್ಕೊ ಹೋಗಿತ್ತಿಲ್ವ ಭಟ್ರು ಕೈಲಿ? ಎಲ್ಲನೂ ಬರ್ಸ್ಕೋಗ್ಬಿಟ್ಟು ತರದನೆ ಬಿಟ್ಬಿಟ್ಟು ಮರ್ತ್ಕೊ ಬಂದಿದ್ದೀರಲ್ಲ. ಹೋಗಿ ಜಲ್ದಿಯಾ ತಗೊಬಂದು ಕೊಡಿ ಹೋಗಿ. ಸ್ವಲ್ಪ ಊಟಕ್ಕೆ ಗೊತ್ತಾಯ್ತದೆ. ಅಡ್ಗೆಲ್ಲ ಮಾಡಿ ಮುಗಿಸಿದ್ರೆ ಊಟಕ್ಕೆ ಹಾಕೊಡ್ಬೇಕು ತಾನೆ. ನೀವು ಯಾಕೆ ತಂದಿಲ್ಲ? ಎಲ್ಲ ಸುಮ್ಮನೆ ಓಡಾಡ್ತಾ ಕೂತವ್ರಲ್ಲ. ಕಳ್ಸಿದೆ ಕುಳ್ಳನ್ನೆಲ್ಲನೂ ಅಂಗಡಿಗೆ. ಹೊಸ ಸೇವೆ ಹೆಚ್ಚಾಗಿಲ್ಲ ಅಂತಂದ್ರು. ಈಗ ಅಷ್ಟು ದೂರ ಬೇರೆ ಹೋಗ್ಬೇಕು. ಕುಳ್ಳನ್ನ ಕಳ್ಸಕ್ಕಾಗತ್ತ ಅಷ್ಟು ದೂರ ಈಗ? ಅವನೇನೇನು ನೋಡ್ಕೊತಾವನೆ. ಹೋಗಿ ಏನಾದ್ರು ತಗೊಬಂದ್ಬಿಡಿ, ಇಲ್ಲಾಂದ್ರೆ ಯಾರಿಗಾರು ಹೇಳ್ ಕಳ್ಸಿ ತರ್ಲಿ. ಎಷ್ಟು ಸರಿ ಹೇಳಿದ್ರು ಅಷ್ಟೇ. ಹೇಳ್ದೆ ನಾನು, ಮುಂಚೆಲ್ಲೇ ರೆಡಿ ಮಾಡ್ಕೊಳ್ಳಿ ಎಲ್ಲನೂ, ಸುಮ್ಮನೆ ಇದು ಮಾಡಬೇಡಿ, ತಡ ಮಾಡಬೇಡಿ, ನಾಳೆ ನಾಳೆ ಅಂತ ಕೂತ್ಕೋಬೇಡಿ ಅಂತ ಅಂದಿದ್ಕೆ, ಇಲ್ಲ ನಾಳೆಗೆಲ್ಲ ರೆಡಿ ಮಾಡ್ಕೊತೀನಿ ರೆಡಿ ಮಾಡ್ಕೊತೀನಿ ಅಂದ್ಬಿಟ್ಟು ಇನ್ನೂ ರೆಡಿನೂ ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ.
ಅಲ್ಲ, ಸಾಮಾನ್ ತರಬತ್ತಲ್ಲಿ ಹೇಳಿದೆ ಅವನಿಗೆ, ಹಾಕೊಡಪ್ಪ ಎಲೆನೂ ಲೋಟಗಳನ್ನೆಲ್ಲನೂ ಅಂತ. ಊಟದಲ್ಲಿ ಲೋಟವಾ ನಾಲ್ಕೇ ಇಲ್ವಾ?
ಎಲ್ಲ ಹಾಕಿದನು ಹಾಕಿಲ್ಲ. ಅವ್ವ ನಾವೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು. ಸಾಮಾನ್ ಚೀಲನೆಲ್ಲ ಒದ್ರಿ ನೋಡಿವಿ, ಅದು ಏನು ಇಲ್ಲ ಕತೆ. ಎಲ್ಲನೂ ಲೋಟನೂ ಹೋಗಿ ತಕ ಬನ್ನಿ. ಹಂಗೆ ಹೋಗೋವತ್ತಿಗೆ ಅಡುಗೆ ಮಾಡ್ತಾರಲ್ಲ, ಅಲ್ಲಿ ನೋಡ್ಕೊಂಡೋಗಿ. ಏನಾದ್ರು ಬೇಕಿಕ್ಕಾರೆ ಕೇಳ್ಬಿಟ್ಟು ಇನ್ನೊಂದ್ಸತಿ ತಂದ್ಕೊಡಿ. ಆಮೇಲೆ ಒಂದು ತಂದಿರ ಒಂದು ತರಕಿಲ್ಲ. ನಾವು ಈಗ ಹೊಸಿ ಸಾಮಾನು ತರ್ಸೋದ್ನ ಕುಳ್ಳಿನ ಕೈಲಿ ಎಣ್ಣೆ ಸಾಕಾಯ್ಕಿಲ್ಲ. ಆಮೇಲೆ ಉಪ್ಪು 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 ಬರವಾ, ಉಪ್ಪು ಕಡಿಮೆ ಹಾಕವ್ರೆ. ಅದು ಯಾರ ಅಂಗಡಿಲಿ ಸಾಮಾನು ತಗೊಬಂದ್ರಿ ನೀವು? ನೆಟ್ವರ್ಕ್ ನೆರವಾಗಿರೋ ಅಂಗಡಿಲಿ ತರ್ತಾನೆ ಬಿಟ್ಟು. ಸರಿ, ಹೋಗಿ ನೋಡಿ ಹೋಗಿ ನೀವು. ಏನು ಮಾಡಿದಾರೆ ಇನ್ನೂ ಏನು ಮಟ್ಟಿದಾರೋ ಗೊತ್ತಿಲ್ಲ. ಆಮೇಲೆ ಹೆಚ್ಚುಕಟ್ಟಾಗಿ ಮಾಡಿ ಅಡುಗೆನ ಅಂತ ಹೇಳಿ.
ಕುಳ್ಳಿನ ಹಸಿ ನೋಡ್ಕೊಂಡಿದ್ನಲ್ಲ.
ಅಲ್ಲ ಪಾಪ ಕುಳ್ಳ ಎಷ್ಟು ಓಡಾಡನು, ಎಲ್ಲನೂ ಅವ್ನಿಗೆ ಹೇಳ್ತಿದ್ದೀರಲ್ಲ. ಎಲೆ ತಗೊಬರಕು ಅವ್ನಿಗೆ ಹೇಳಿ, ನೋಡ್ಕೊಳಕ್ಕೂ ಅವ್ನಿಗೆ ಹೇಳಿ, ಎಲ್ಲನೂ ಅವ್ನಿಗೆ ಹೇಳಿ. ಸುಮ್ಮನೆ ಕತ್ತೆ ಮಾಡಂಗೆ ಮಾಡ್ತಾನೆ ಅಂದ್ಬಿಟ್ಟು ಅವ್ನಿಗೆ ಹೇಳ್ಕ ಕೂತ್ಕೊಳ್ಳಿ ನೀವು. ಹೋಗಿ ನೋಡಿ ಹೋಗಿ.
ಸರಿ ತಕೋ, ಹೋಯ್ತೀನಿ. ಅದು ಯಾಕೆ ಕಿರ್ಚಾಡ್ತಿದ್ದೀನಿ ನೀನು?
ಇನ್ನೇನು ಮಾಡೋರು ಮತ್ತೆ? ಅಲ್ಲಿ ನೋಡ್ರೆ ಒಂದು ಸಾಮಾನಿದ್ರೆ ಒಂದು ಸಾಮಾನಿಲ್ಲ. ಸರಿ, ಆರ್ತಿಗೆಲ್ಲವ ಅಡುಗೆ ಎಣ್ಣೆ, ದೀಪದ ಎಣ್ಣೆ ಬೇಕು. ಆಮೇಲೆ ದೀಪಕ್ಕೆ ದೀಪದ ಎಣ್ಣೆ ಖಾಲಿ ಆಗದೆ. ಹೊಸ ಹೂವು ಹೆಚ್ಚಾಗಿ ತಗೊಬನ್ನಿ. ಅದೇ ಬಂದವ್ರಿಗೆಲ್ಲ ಕೊಡಬೇಕು. ಆಮೇಲೆ ಎಲ್ಲರಿಗೂ ಅಡಿಕೆ ಪೊಟ್ಟೆ ಎಲ್ಲ ತಂದಿದ್ದೀರಾ?
ಎಲ್ಲರಿಗೆ ನಾನು ಎಣ್ಣೆ ತರಲಿಲ್ಲ, ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ಇವತ್ತು ಹೇಳಿನಿ, ತಂದು ಕೊಡ್ತಾಳೆ ಪಕ್ಕ.
ಹ್ಞೂ ಸರಿ, ಅಡಿಕೆ ಇಲ್ಲ ಕತೆ, ಅಡಿಕೆ ಪೊಟ್ಟೆನೇ ತರಿಸ್ಬಿಡಿ.
ಅಡ್ಕೆ ಪುಟ್ಟ ಬೈಕ್ ಅಡ್ಕೆ ಬೇಡವಾ?
ಏ ಅಡಿಕೆ ಯಾರು ತಿಂದಾರೆ ಈಗ? ಯಾರು ತಿನ್ನಕ್ಕಿಲ್ಲ ಕತೆ. ಅವು ಕಲ್ ಕಲ್ನಂಗವೆ, ಹೋಸಲ್ ತಂದ್ಬಿಟ್ಟು ಕಲ್ ಕಲ್ನಂಗಿದಂತೆ ಬ್ಯಾಡಿ. ಅಚ್ಚುಕಟ್ಟಾಗಿರೋ ತಕ ಬನ್ನಿ, ಅಡಿಕೆ ಪೊಟ್ಟೆನೇ ತಕ ಬನ್ನಿ. ಎಲ್ಲ ಬದ್ನೆ ತಿನ್ಕತ್ತಾರೆ ಕತೆ. ಆಮೇಲೆ ಯಾರನ್ನಾರು ಕರಿಬೇಕಾರೆ ಕರೆದು ಬಿಡಿ. ಊಟಕ್ಕೆ ಕೊಡತವು ಹೊಸಿ ಹುಷಾರಾಗಿ ಕೊಡಿಯನಿ. ಆಮೇಲೆ ಇದು ಬಾಡ್ನೆಸರು ಊಟ ಬೇರೆ. ಎಷ್ಟೋ ಕರ್ನಾಟಕಗಳಲ್ಲಿ ಜಗಳ ಗಿಗಳ ಎಲ್ಲ ಆಗೋಗವೆ ಬಾಡ್ ವಿಷಯಕ್ಕೆ, ಬಾಡ್ ವಿಚಾರಕ್ಕೆ. ಹೊಸಿ ಹುಷಾರಾಗಿ ನೋಡಿ ಎಲ್ಲರಿಗೂ ಅಚ್ಚುಕಟ್ಟಾಗಿ ಹಾಕೊಡಿಯನಿ. ಆಮೇಲೆ ಇದು ಹೊಸಿ ಬಾಡೂಟ ಅಂದರೆ ಹೊಸಿ ಹಿಂಸೆನೆಯ. ಆಮೇಲೆ ಬಂದವ್ರಿಗೆಲ್ಲ ಅಚ್ಚುಕಟ್ಟಾಗಿ ಊಟ ಕೊಡಿಯನಿ.
ಹ್ಞೂ ಸರಿ ಕತ್ಬಿಡು, ಹೇಳಿವ್ನಿ ಕತೆ. ಹಂಗೆ ಅಡುಗೆ ಮಾಡೋತಾವ್ ನೋಡ್ಕೊಂಡು ಹಂಗೆ ಹೋಯ್ತೀನಿ ಕತೆ. ಅದ್ರ ಬಗ್ಗೆ ತಲೆಗೆಲ್ಲ ಕೆಡಿಸ್ಕೊಬೇಡ. ಮಾಲನ್ ಗೋಚ್ಕಟ್ಟಾಗ ರೆಡಿ ಆಗ ಕೇಳು, ಮಾಲನ್ ಕರೆದು ಬಿಡು.
ಮಾಲ ಆಗಲೇ ಬಂದಿಲ್ವ? ಅವಳು ಬಂದು ರೆಡಿ ಆಯ್ತವಳೆ. ಸೀತ ಗೀತ ಎಲ್ಲ ರೆಡಿ ಆಯ್ತವ್ರೆ. ಪಾರ್ವತಿನೂ ಬಂದವಳೆ, ಎಲ್ಲ ಬಂದವ್ರೆ, ಮನೇಲವ್ರೆ ಎಲ್ಲವ.
ಹ್ಞೂ ಸರಿ, ಅತ್ತೆಯವ್ರಿಗೂ ಹೇಳ್ಬಿಡು. ಆಮೇಲೆ ಮಣ್ಣ ಅದಕ್ಕೆ.
ಹ್ಞೂ, ಅವರು ಅವರೇ. ಆಮೇಲೆ ಏನೋ ಮರ್ತು ಬಿಟ್ಟಿದೆ. ಅದೇ ನಿಮ್ಮವ್ವ ಅವ್ರು ಯಾವಾಗ ಬಂದರಂತೆ?
ಏ ಅವ್ನು ಫೋನ್ ಮಾಡಿದೆ, ಅವ್ವ ದೇವಸ್ಥಾನ ಕೊಟ್ಟೋಗ್ಬಿಟ್ಟಿನಿ ಅಂದಿಲ್ವಾ? ಒಂದು ವಾರ ಹೊಂಟೋಗಿದಾರಂತೆ ಊರವರೆಲ್ಲವ. ಅದಕ್ಕೆ ಅವ್ರು ಯಾರು ಬರೋಕ್ಕಾಗಿಲ್ಲ ಮದ್ವೆಗೂ. ನೋಡಿದ ಕರ್ನಾರ ಮುಗಿಸ್ಕೊಂಡವ್ರು ಬಂದಾರೇನೋ.
ಅಲ್ಲ, ಮದುವೆ ಒಂದು 15 ದಿವಸ ಅಂತಾನೆ ಹೇಳಿವಿ ನಿಮ್ಮ ಅವ್ವನಿಗೆ. ಹಾಂ, ಮೊಮ್ಮಗನ ಮದುವೆಗೂ ಬರೋಕ್ಕಾಗಿಲ್ವಾ?
ಯಾಕಂಗಾಡೋದು ನಿಮ್ಮವ್ವ? ಬಂದಿದ್ರೆ ಆಯ್ತಿತ್ತಿಲ್ವಾ? ಇಲ್ಲ ಇನ್ನೊಂದ್ ದಿವಸ ಯಾವತ್ತಾರು ಹೋಗ್ಬೋದಾಗಿತ್ತು ತಾನೇ. ಏ, ಅವ್ರಿಗೂ ಇರಬೇಕು ಮೊಮ್ಮಕ್ಕಳು ಅದು ಇದು ಅಂತ, ಅವ್ರಿಗೂ ಆಸೆ ಇಲ್ಲ ಕಣ್ ತಗೊಳ್ಳಿ. ಸುಮ್ಮನೆ ನಾವು ಹಂಗೆ ಆಡೋದು. ಎಲ್ಲವ ಬತ್ತವ್ರೆ, ಮೊಮ್ಮಗನ ಮದ್ವೆಗೆ ನಿಮ್ಮ ಅವ್ವನೇ ಬಂದಿಲ್ಲ.
ಬಿಡು ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗದು, ಎಲ್ಲ ಹೊರ್ಟೋಗಿದ್ರಲ್ಲ.
ಹ್ಞೂ, ನೀವು ಹಂಗೆ ಹೇಳಿ. ಅಲ್ಲ, ನಿಮ್ಮ ತಂಗಿನೂ ಬರ್ನಿಲ್ಲ, ನಿಮ್ಮ ತಂಗಿನೂ, ನಿಮ್ಮ ತಂಗಿ ಗಂಡ ಅವ್ರ ಮನೆಯವ್ರು ಯಾರು ಬರ್ನಿಲ್ಲ. ಎಲ್ಲವ ಅದೆಲ್ಲಿಗೆ ಹೋಗವ್ರೆ. ಹೇಳಿದಿ ತಾನೇ ಒಂದು ತಿಂಗಳು ಮುಂಚೆಗ್ಲೇ ಮದುವೆ ಇದೆ ಬನ್ನಿ ಅಂತ, ಗೊತ್ತಿದ್ರು ಹೋಗವ್ರೆ ನೋಡಿ.
ಏ ಬಿಡು, ಚೀಟಿ ಹಾಕಬಿಟ್ಟಿದ್ರಂತೆ ಎಲ್ಲರಿಗೂ ಹೋಗೋಕ್ಕೆ. ಅದಕ್ಕೆ ಯಾಕತ್ತೆ ಸುಮ್ಮನೆ ಚೀಟಿ ದುಡ್ಡನ್ನೇ ಆಯ್ತದೆ ಅಂದ್ಬಿಟ್ಟು ಮನೆಯವರೆಲ್ಲರಿಗೂ ಹೊಸಿ ದುಡ್ಡು ಖರ್ಚಾದದ. ಹೋಗಿದ್ದು ಬರ್ಲಿ ಬಿಡು, ಏನಾಯ್ತು ಈಗ ಅವ್ರಿಲ್ಲ ಅಂದ್ಬಿಟ್ಟು ಏನಾದ್ರು ಮದ್ಗಿದ್ವಿ ಏನಾದ್ರು ಮುಂದಕ್ಕೆ ಹಾಕಿದ್ವಾ ಎಲ್ಲ ಆಗೋ ಟೈಮ್ಗೆ ಆಯ್ತು ತಾನೇ. ಬಿಡು, ಯಾವತ್ತಾರು ಬರ್ತಾರಂತೆ.
ನೀವೇನೋ ಅಂತಿದ್ದೀರಿ, ನೋಡಿದವ್ರು ಏನು ಅನ್ಕೊಳಕಿಲ್ಲ. ಅತ್ತೆನೇ ಕರೀದಾನೆ ಊರ್ನೇ ಕರೀದಾನೆ ಮಾಡಿದ್ರು ಮಗನ ಮದುವೆ ಅನ್ನಕ್ಕಿಲ್ವಾ?
ಯಾವ್ರು ಏನಂತಾರೆ, ತಲೆಗೆಲ್ಲ ಕೆಡ್ಸ್ಕೊಬೇಡ. ಸರಿ ಬಿಡು, ನಾನು ನೋಡ್ಕೊಬತ್ತೀನಿ ತಾಳು. ಏನು ಮಾಡ್ಕೊಂಡಿದ್ದಾರೋ ಏನು ಮಾಡ್ತಾ ಇದ್ದಾರೋ. ಹಂಗೆ ಎಲೆ ತರಬೇಕು ಅಂದ್ರೆ ಎಲೆ ಲೋಟಗಳನ್ನ ತಗೊಬತ್ತೀನಿ.
ಹ್ಞೂ ಸರಿ ಕತೆ, ಹೋಗಿದ್ದು ಬನ್ನಿ. ನಾನು ಮಾತಾಡ್ತಾನೆ ನಿಂತ್ಕೊಳಕ್ಕಾಯ್ತಿಲ್ಲ, ಗೊತ್ತಾಗೋಯ್ತದೆ. ಏನೋ ರೆಡಿ ಮಾಡ್ಕೋಬೇಕು ಎಲ್ಲನೂ.
ಎಲ್ಲವೇ ಹೆಂಗೆ ನಡೀತದೆ ಅಡುಗೆ ಎಲ್ಲ ಆಯ್ತಾ? ಇನ್ನೇನಾದ್ರು ಮಾಡ್ಬೇಕಾ?
ಅದೇ ಹೊಸಿ ತುಪ್ಪ ಬೇಕಾಯ್ತು.
ತುಪ್ಪನೆಲ್ಲ ತಂದಿದ್ವಲ್ಲ.
ಏ, ಇನ್ನೊಂದ್ಸಿ ಬೇಕು ಕತೆ. ಆಮೇಲೆ ಇದು ಏನಪ್ಪ, ಏನೋ ಮರ್ತೇ ಬಿಟ್ಟಲ್ಲ ನಾನು.
ಸರಿ ಕತೆ, ಏನಾದ್ರು ಬೇಕಾದ್ರೆ ಹೇಳಿ ತಗೊಬಂದು ಕೊಡ್ತೀನಿ. ನೀನು ಅನ್ನ ಸಾರು ಮುದ್ದೆ ಮಾಡಿರೋ ಇಲ್ವೋ?
ಇಲ್ಲ ಇಲ್ಲ, ಮುದ್ದೆ ಮಾಡಬೇಕು, ಕೊನೆಯಲ್ಲಿ ಮಾಡ್ಬಿಡ್ತೀವಿ.
ಗೊತ್ತಾಯ್ಕಿಲ್ವಾ?
ಏ, ಇಲ್ಲ ಕತೆ, ತಲೆ ಕೆಡ್ಸ್ಕೊಬೇಡಿ, ಜಲ್ದಿ ಮಾಡಕ್ ಬಿಡ್ತೀವಿ. ಇನ್ನು ಹಾಲ್ಗಳೆಲ್ಲ ಅವರೆಲ್ಲ.
ಸರಿ, ಮುದ್ದೆ ಗಿದ್ದೆ ಎಲ್ಲ ಅಚ್ಚುಕಟ್ಟಾಗಿ ಮಾಡಿ, ಅನ್ನ ಸಾರು ಮುದ್ದೆ ಒಸಿ ಗೀ ರೈಸು.
ಏ, ಗೀ ರೈಸ್ ಇರೋದು, ತುಪ್ಪ ತಗೊಬನ್ನಿ, ನೀವು ತಂದ್ಕೊಟ್ಟಿಲ್ಲ. ಹಾಗೆ ನಂದಿನಿ ತುಪ್ಪ ತಗೊಬನ್ನಿ, ಗಮನ ಚೆನ್ನಾಗಿರ್ಬೇಕು. ಹೊಸ ಗೋಡಂಬಿ ಹೆಚ್ಚಾಗಿ ತಗೊಬನ್ನಿ. ಅಲ್ಲ, ಒಂದು ಬರ್ದಿರೋ ಒಂದು ಎಲ್ಲಾನು ಬರ್ಕೊಟ್ಟಿವಿ, ನೀವು ಯಾಕೆ ಸಾಮಾನ್ಯ ನೆಟ್ಟು ತಂದಿಲ್ವಲ್ಲ?
ಏ, ಇಲ್ಲ ಇಲ್ಲ, ಎಲ್ಲನೂ ಚೀಟಿ ಕೊಟ್ಟು ಕಳಿಸಿದ್ನಲ್ಲ ಎಲ್ಲ ತಗೊಬನ್ನಿ ಅಂತ. ಯಾತಕ್ಕೆ ಒಂದಾಕರು ಒಂದಾಕಿಲ್ವಲ್ಲ ಅವರು. ಸರಿ ಕತೆ, ತಲೆ ಕೆಡ್ಸ್ಕೊಬಿಡಿ, ನೀವು ತಗೊಬತ್ತೀನಿ. ಸರಿ ಸರಿ, ಒತ್ತು ಮಾಡಕ್ ಹೋಗ್ಬಿಡಿ. ಇಲ್ಲ ಕತೆ, ಇಲ್ಲ ಕತೆ, ಹೋಗಿ ತಂದ್ಬಿಡ್ತೀನಿ. ಇನ್ನೇನಾದ್ರು ನೋಡಿ, ಇನ್ನೇನಾದ್ರು ಬೇಕಾದ್ರೆ ತಗೊಬತ್ತೀನಿ. ನಿಂಬೆಹಣ್ಣು ಅವೆಲ್ಲ ಸಾಕಾ? ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ, ಮೊಟ್ಟೆ ಸಾಕಾ?
ಹ್ಞೂ, ಮೊಟ್ಟೆ ನೀವು ತಂದು ಎಷ್ಟು ಎಡಿತೀರಿ ಅಷ್ಟೆಲ್ಲ ಬೇಯಿಸಿ ಮಡಗಿವಿ. ಅದು ಎಡಿಬೇಕು, ಎಳೆದ್ಬಿಟ್ರೆ ಮುಗೀತು ಕೆಲಸ.
ಇನ್ನು ಬೋಟಿ ಗೊಜ್ಜು ಅದೆಲ್ಲ ಆಯ್ತಾ? ಬೋಟಿ ಗೊಜ್ಜು ಮಾಡಿದ್ರಾ?
ಹ್ಞೂ, ಬೋಟಿ ಗೊಜ್ಜು ರೆಡಿ ಆಯ್ತಾ ಅದೇ.
ಇನ್ನು ಚಿಕನ್ ಫ್ರೈ?
ಹ್ಞೂ, ಚಿಕನ್ ಫ್ರೈ ರೆಡಿ ಆಯ್ತು, ಅದನ್ನ ಮಾಡಿ ಎತ್ತು ಮಡಗಿವಿ.
ಹ್ಞೂ ಸರಿ ಸರಿ, ಒಸಿ ಜಾಸ್ತಿ ಜಾಸ್ತಿನೇ ಮಾಡಿರಿ. ಬಾಡೂಟ ಅಲ್ವಾ, ಜಾಸ್ತಿ ಜಾಸ್ತಿನೇ ಬೇಕಾದ್ರೆ ಹಾಕೊಂಡಿರಂತೆ ಮಿಕ್ಕಂಡ್ರೆ ಜನಗಳೆಲ್ಲರಿಗೂ ಹೇಳಿವಿ. ನೋಡೋದ ಹೆಂಗೆ ಬಂದರು ಏನೋ ಗೊತ್ತಿಲ್ಲ, ಹೇಳಿರೋದು ಅಂದಾಜಲ್ಲಿ ಇಟ್ಕೊಂಡು ಮಾಡಿವಿ. ಒಸಿಯ ನೋಡಿ ಮಾಡಿ ಊಟಕ್ಕೆ ಹಾಕೊಡಿ, ಎಲ್ಲರಿಗೂ ಒಂದೇ ಥರ ಹಾಕೊಡಿ. ಇದು ಬಾಡೂಟ ಬೇರೆಯ.
ಹ್ಞೂ ಸರಿ ಸರಿ ಕಣ್ ತಕೊಳ್ಳಿ. ಅಡುಗೆ ಆಯ್ತಪ್ಪ? ಹ್ಞೂ ಆಯ್ತು ಕಣಕ್ಕ, ಇನ್ನು ಸ್ವಲ್ಪ ಮುಗೀತು. ಅದೇ ಹುಸಿ ಸಾರಿದ್ರೆ ಹಾಕೊಟ್ಬಿಟ್ಟಿದೆ. ನಮ್ಮ ಊರ ಹೊಟ್ಟೆಲಿ ಒಂದು ಬಾಣ್ತಿ ಇತ್ತು, ಅದು ತಗೋಗಿ ಊಟ ಕೊಟ್ಬಿಡ್ಬೋದಾಗಿತ್ತು. ಹ್ಞೂ ಸರಿ ಸರಿ, ತಗೊಳ್ಳಿ, ತಗೊಂಡೋಗಿ. ಏನು ಬೇಕೋ ತಗೊಂಡೋಗಿ. ಸಾರೆಲ್ಲ ರೆಡಿ ಆಗದೆ, ಚಿಕನ್ ಫ್ರೈ ರೆಡಿ ಆಗದೆ ಕತೆ. ಏನು ಬೇಡ, ಒಂದಿಷ್ಟು ಮರಿ ಬಡ್ಡೆ ಸಾರು ಹಾಕೊಟ್ಬಿಡು ಸಾಕು ಕತೆ. ನಾನೆಲ್ಲ ಹಾಗಿಲ್ವೇನೋ ಅಂದ್ಬಿಟ್ಟು ಬಂದಿತ್ತಿಲ್ಲ, ಆಗ್ಲೇ ಹೋದಾಗ ಖಾರ ಆಡಿಸ್ತಿದ್ರಲ್ಲ, ಅದಕ್ಕೆ ಹಾಗಿದ್ದದ ಇಲ್ವೋ ಅಂತ ಅಚ್ಚುಕಟ್ಟಾಗಿ ಮಾಡಿದ್ದಿರ್ತಾನೆ. ಉಪ್ಪು ಖಾರ ಎಲ್ಲನೂ ಸರಿಯಾಗಿ ಹಾಕಿ, ಅದ ಸರಿಯಾಗದೆ ತಾನೆ. ಏ, ಇದೇನಕ್ಕ ಹಿಂಗೆ ಹೇಳ್ತಾ ಇದೆಯಲ್ಲಕ್ಕ, ಭಟ್ರಿಗೆ ಹಿಂಗೆ ಹೇಳ್ತಾ ಕೂತಿದ್ಯಲ್ಲ? ಏ ಹಂಗಲ್ಲ ಕಣಪ್ಪ, ಕೇಳಿದ್ದು. ಹೊಸ ಅಚ್ಚುಕಟ್ಟಾಗಿ ಮಾಡಿ. ಏನು ಕುಡುಗಿಡ್ಲ ಇಳಿ ತೆಗ್ದಿದ್ದೀರಾ ಇಲ್ವಾ? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿಲ್ಲಕ್ಕ, ಅದನ್ನು ತೆಗಿತಾ ಕೂತ್ಕೊಂಡಾರ ಏನು ಹಂಗೆ ತೆಗಿಯಕ್ಕಿಲ್ಲ ಕತೆ. ಸರಿ ಕತ್ ಕೊಡು, ನಾನೇ ಅಟ್ಟಿಗೆ ಹೋಗಿ ಮಳ್ಳಿಸ್ಕೊಂಡು ಇಳಿ ತೆಗಿಕ ಹಾಕತ್ತೀನಿ. ಕುಡುಗ್ಲು ಇಳಿ ತೆಗೆದ್ಬಿಟ್ಟು ಅದ ಹೊಸಿಯ ಕುಡುಗ್ಲು ಕೈ ಇಳಿ ತೆಗ್ದ್ಬಿಟ್ಟಿದ್ರೆ ಆಯ್ತಿತ್ತಿಲ್ವಾ? ಎಲ್ಲರೂ ಉಣ್ತಾರೆ, ಒಟ್ಕಿಟ್ ನಾವು ಕಾಣಿಸ್ಕಿನ್ಸ್ಕೊಳ್ಳೋದು. ಯಾಕ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಕ್ಕ?
ಮದ್ವೆಲೆಲ್ಲವ ಕಾರ್ನರಲ್ಲೆಲ್ಲವ ಅಡುಗೆ ಮಾಡ್ತೀವಿ. ಕಾರ್ನರಲ್ಲಿ ಯಾರು ಹಿಂಗಂದಿಲ್ಲ, ಇದೇನಕ್ಕೆ ಹಿಂಗಂತಿದ್ಯಲ್ಲ? ನಿನಗೆ ಹೋಟ್ಲಲ್ಲೆಲ್ಲ ಊಟ ಮಾಡಕ್ ಹೋಯ್ತಿದ್ದಿ, ಅಲ್ಲೂ ಹಿಳಿ ತೆಗಿತಾ ಕೂತ್ಕೊಂಡಾರ. ದೊಡ್ಡ ಅಡುಗೆಲ್ಲ ಯಾರು ಮಾಡಕ್ಕಿಲ್ಲ ಕತೆ, ಏನ್ ಮನೆಗಿನಲ್ಲಿ ಮಾಡ್ಕೋಬೇಕು ಅಷ್ಟೇ. ಸರಿ ಕತೆ, ಕೊಡ್ಲಿ ತೆಗಿ. ನಾನಾರುವೆ ಮತ್ತೆ ತಗೊಬಿಟ್ಟು ಹಿಡಿ ತೆಗಿತೀನಿ. ಎಷ್ಟು ಹೇಳಿದ್ರು ಕೇಳಿರ ನೀವು? ನೀವಂತೂ ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಸರಿ, ಇನ್ನೇನಪ್ಪ, ಹಿಟ್ಟೆಲ್ಲ ಮಾಡಿದ್ರ? ಇಲ್ಲ ಕನಕ, ಕೊನೆಲಿ ಮಾಡ್ಬೇಕು. ಇನ್ಯಾವಾಗ ಮಾಡೋದು ಕೊನೆಲಿ? ಹಿಟ್ಟು ತೋಡೋದ್ ಬೇಡವಾ? ಈಗಲೇ ಮಾಡ್ಕೊಂಡು ಹಿಟ್ಟನ್ನೆಲ್ಲ ತೋಡ್ಕೊಂಡು ಮಡಿಕೊಳ್ಳಿ, ಮೊಟ್ಟೆ ಗಿಟ್ಟೆ ಎಲ್ಲ ಎಡ್ಕೊಳ್ಳಿ. ಆಮೇಲೆ ಅದೇನೋ ಗೀ ರೈಸು ತುಪ್ಪದನ ಮಾಡ್ಬೇಕು ಅಂತಿದ್ರಲ್ಲ, ಮಾಡಿದ್ರ? ಏ, ತುಪ್ಪ ಇಲ್ಲ ಕನಕ, ತುಪ್ಪ ಇಲ್ಲ. ಮೊದಲೇ ಹೇಳ್ಬೇಕು ತಾನೇ. ಈಗ ನೋಡ್ತಾ ಕೂತ್ಕೊಳ್ಳಿ ನೀವು. ಸರಿ ಕತೆ, ಹೇಳಿದ್ರ ಇಲ್ಲ ತಕೊಬರೋಣ? ಸರಿ ಕಣಪ್ಪ, ಒಂದು ಸಾರು ಬಿಟ್ಬಿಡು, ಹೋಯ್ತೀನಿ. ಹಣ ಹೊಸ ಸಾರು ಅಂತ ಬಿಟ್ಕೊಟ್ಬಿಡೋಣ. ಅಪ್ಪ, ಇಲ್ಲ ನನಗೆ ಎಷ್ಟು ಬೇಕು ಬಿಟ್ಕೋಗಕ್ಕ. ತಾಳಕ, ಬಿಸಿ ಬಿಸಿ ಅಡುಗೆ ಬೇರೆಯಾ. ತಾಳು, ನಾನೇ ಬಿಟ್ಕೊಟ್ಟನು. ಅಪ್ಪ, ಈ ತೂಕಿಲ್ ಮಾಡ್ಬಿಟ್ಟು ಹೋಯ್ತೀನಿ. ಬಿಟ್ಟು ಮಡಗಿದೀಯಾ? ಬೇಡಕತ್ತಿರು, ಬಾಣ್ತಿಗ್ ಬೇರೆಯಾ, ಕೈದು ಕಾಲ್ದುಳು ಆಗೋದು. ಬೇಡಕತೆ ಬಿಡಪ್ಪ, ಒಮ್ಮೆಗೆ ಆಮೇಲೆ ಹೋಯ್ತೀನಂತೆ.
ಅಮ್ಮ, ಅಮ್ಮ.
ಇದೇನು ಕುಳ್ಳ ಕೂಕತ ಕೂತವನಲ್ಲ? ಲಾ ಕುಳ್ಳ, ತಾಳು ಬರ್ತೀನಿ ತಾಳು. ಅದೇ ಯಾಕೆ ಕಿರ್ಚ್ಕತ್ತಿದ್ದಿ ನೀನು? ಬಂದೆ ತಾಳ.
ಜಲ್ದಿ ಬಾಯ್ಲಿ ನೀನು.
ತಾಳು ಬರ್ತೀನಿ, ಅದು ಯಾಕಂಗೆ ಕಿರ್ಚ್ಕೊಂಡು ನೀನು? ಏಯ್, ಸುಮ್ಮನಿರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.